ಓಂ ಇಮಾಕುಂದಾ ಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ವಿಶ್ವವಸು ಸಂವತ್ಸರ ತುಲಾರಾಶಿಯವರಿಗೆ ವರದಾನವಾಗಿ ಪರಿಣಾಮವನ್ನು ಬೀರುತ್ತೋ, ಅದು ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಣಾಮಗಳನ್ನು ಕೊಡುತ್ತೋ. ಈ ಗುರುವಿನ ಬಲ ನಿಮಗೆ ಯಾವ ರೀತಿಯಾದಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಶನಿ ಮಹಾದೇವ ಇರ್ತಕ್ಕಂಥ ಸ್ಥಾನ ನಿಮಗೆ ಯಾವ ರೀತಿಯಾದಂಥ ಶತ್ರುಗಳನ್ನು ದೂರ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾವ ಪಾತ್ರಗಳು ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಗುರುವಿನ ಒಂದು ದೃಷ್ಟಿ ನಿಮ್ಮ ಲಗ್ನವನ್ನು ತಟ್ಟಿದಾಗ ಯಾವ ರೀತಿಯಾಗಿ ನಿಮಗೆ ಬಲವನ್ನು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿ ವರ್ಗ, ಹಾಗೆ ವ್ಯಾಪಾರ ಕ್ಷೇತ್ರ, ಅನೇಕ ರೀತಿಯಾದಂಥ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ವಿಶ್ವವಸು ಸಂವತ್ಸರ ಈ ಒಂದು ವರ್ಷಗಳ ಕಾಲ ನೆಮ್ಮದಿಯ ಜೀವನವನ್ನು ಕೊಡುತ್ತಾ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ನೋಡಿ. ತುಲಾರಾಶಿ ತುಲಾ ಲಗ್ನದವ್ರಿಗೆ ಅನೇಕ ಕಷ್ಟಗಳಿಂದ ಬಳಲಿದ್ದೀರಿ. ವೈವಾಹಿಕ ಜೀವನ ಸಮಸ್ಯೆ ಇತ್ತು ಅಂತಕ್ಕಂಥವ್ರಾಗಿರ್ಬೋದು. ಹಾಗೆ ವ್ಯಾಪಾರ ವಹಿವಾಟುಗಳು ಸರಿಯಾಗಿ ನಡೀಲಿಲ್ಲ ಗುರುಗಳೇ, ಸಾಲ ಮಾಡಿದ್ದೆ ಗುರುಗಳೇ ಅಂತಕ್ಕಂಥವ್ರಾಗಿರ್ಬೋದು. ಹಾಗೆ ವಿದ್ಯಾರ್ಥಿ ವರ್ಗದವರಾಗಿರ್ಬೋದು. ಯಾವ ಒಂದು ವಿಚಾರದಲ್ಲಿ ಏಳಿಗೆ ಸಿಗ್ತಾ ಇದೆ ಅಂತಕ್ಕಂಥವ್ರು, ಕಷ್ಟ ನಷ್ಟಗಳು ಆಗಿತ್ತು ಅಂತ ನನಗೆ ಹಲವಾರು ಮೆಸೇಜ್ ಮಾಡಿದ್ರು, ಗುರುಗಳೇ ತುಂಬ ಕಷ್ಟಗಳಿದೆ ಹಾಗೆ ಹೀಗೆ ಎಲ್ಲ ಮೆಸೇಜ್ ಮಾಡಿದ್ರಿ. ಆದರೆ ಈ ವರ್ಷ ನಿಮಗೆ ಖಂಡಿತವಾಗಿ ಒಂದು ಬಲ ಅಂತೂ ಸಿಗುತ್ತೆ ಅಂತ ಹೇಳಬಲ್ಲೆ. ಮ್ಯಾಕ್ಸಿಮಮ್ ಸಂಪೂರ್ಣವಾಗಿ ಕಷ್ಟ ನಷ್ಟಗಳು ದೂರ ಆಗದಿದ್ರೂ ಸಹಿತವಾಗಿ ಒಂದು ಬಲದ ಆಧಾರದ ಮೇಲೆ ನಿಮಗೆ ದೇವರ ಆಶೀರ್ವಾದ ಅಂತೂ ಖಂಡಿತ ಸಿಗುತ್ತೆ ಈ ವರ್ಷ. ಸರ್ವೈವಬಲ್ ಟೈಮ್, ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ನಿಮಗೆ ಬಂದಿದೆ. ಆ ಉತ್ಕೃಷ್ಟ ಕಾಲವನ್ನು ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನಕ್ಕೆ ಭಾಳಷ್ಟು ಒಳ್ಳೆಯದು. ಕಂಕಣ ಭಾಗ್ಯ ಲಭ್ಯ, ಪ್ರೀತಿಸಿದವರನ್ನು ಒರೆಸ್ತಕ್ಕಂಥ ಲಭ್ಯ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಿಮ್ಮ ನಾಲೆಡ್ಜು, ಶಕ್ತಿ ಯುಕ್ತಿಯುತವಾಗಿ ನಡೀತಕ್ಕಂಥದ್ದು ಭಾಳ ಮುಖ್ಯವಾಗಿ ನಡೀತದೆ. ನೋಡಿ, ತುಲಾರಾಶಿ ತುಲಾ ಲಗ್ನ ವಿದ್ಯಾರ್ಥಿ ವರ್ಗದವರ ವಿದ್ಯಾಕ್ಷೇತ್ರ, ಹಾಗೆ ಈ ಮನೆಯ ಕ್ಷೇತ್ರ, ವ್ಯವಸಾಯದ ಕ್ಷೇತ್ರ, ಇವೆಲ್ಲ ವಿಚಾರಗಳನ್ನು ನೋಡ್ಕೊಂಬರೋಣ. ಮೊದಲು ವಿದ್ಯಾಕ್ಷೇತ್ರದವ್ರಿಗೆ ತುಲಾರಾಶಿ ತುಲಾ ಲಗ್ನದವ್ರಿಗೆ ಹೇಗಿರ್ತದೆ? ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ 50-50 ಅನುಪಾತದಲ್ಲಿರ್ತದೆ. ಅಂದರೆ ಅಷ್ಟು ಉತ್ಕೃಷ್ಟತೆ ತುಂಬ ಟಾಪ್ಗೆ ಹೋಗೋದಿಲ್ಲ, ಹಾಗೆ ತೀರ ಕೆಳೆಯಗೂ ಇರೋದಿಲ್ಲ. ಒಂದು ಮಾಡ್ರೇಟ್ ಆಗಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ.
ಆದರೆ ಖಂಡಿತವಾಗಿಯೂ ಕಷ್ಟಪಟ್ಟು ಈ ವರ್ಷವನ್ನು ತಾವು ಕಳೀತಕ್ಕಂಥದ್ದು ವಿದ್ಯಾಭ್ಯಾಸದಲ್ಲಿದೆ. ಸ್ವಲ್ಪ ಸೋಂಬೇರಿತನ ಕಾಡ್ಬೋದು. ಸೋಂಬೇರಿತನ ಕಾಡಿದ್ರೂ ಸಹಿತವಾಗಿ ಒಂದು ರೀತಿಯಾಗಿ ಮಾಡ್ರೇಟಾಗಿ ವಿದ್ಯಾರ್ಥಿಗಳಿಗೆ ಇದೆ, ಪ್ರೈಮರಿ ವಿದ್ಯಾರ್ಥಿಗಳಿಗೆ. ಹಾಗೆಯೇ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಸುದಿನ ವರ್ಷ ಕೂಡ ಹೇಳ್ಬೋದು. ವಿಶ್ವವಸು ಖಂಡಿತವಾಗಿ ನಿಮಗೆ ಹೊಸ ಚೈತನ್ಯವನ್ನು ಕೊಡುತ್ತೆ. ಆ ಚೈತನ್ಯದಿಂದ ಹಲವಾರು ಅವಕಾಶಗಳು ನಿಮಗೆ ಬರ್ತದೆ, 100% ಬರುತ್ತೆ. ಸ್ವಲ್ಪ ಒಂದು ವಿಚಾರದಲ್ಲಿ ವಿಳಂಬತೆ ಆಗಬಹುದು. ಏನು, ಈ ನಾಲ್ಕರ ಸ್ಥಾನ ಮನೆಯ ಸ್ಥಾನ ಅಂತ ನೋಡಿದ್ವಿ. ಮನೆಯ ನಿರ್ಮಾಣ ಸ್ಥಾನದಲ್ಲಿ ಸ್ವಲ್ಪ ಮಂದಗತಿಯಾಗಿ ಚಾಲನೆ ಆಗಬಹುದು. ಸಾಲ ಮತ್ತೊಂದು ಮಾಡಿ ಕಟ್ತಾ ಇದ್ದೀನಿ, ಆ ಸಾಲದ ವಿಚಾರದಲ್ಲಿ ಯಾಕೋ ಸ್ವಲ್ಪ ನಿಧಾನ ಆಗ್ತಿದೆ ಅಂತಕ್ಕಂಥದ್ದು ವಿಚಾರಗಳು ನೋಡ್ಬೋದು. ಅದು ಬಿಟ್ಟರೆ ತುಲಾರಾಶಿ ತುಲಾಲಗ್ನಕ್ಕೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ವಿದ್ಯಾವರ್ಗ, ಮನೆಯ ಸ್ಥಾನ. ಆದರೆ ನೀವು ಲೋನು ಮಾಡಿಸಾದರೂ ಕೂಡ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ತೀರಿ. ಆದರೆ ತುಂಬಾ ಈ ವರ್ಷ ಏನಾದರೂ ಆ ಥರದ ಪ್ಲ್ಯಾನ್ ತುಂಬ ಒತ್ತಡದಲ್ಲಿ ಸಿಗಾಕೊಂಡ್ರೆ ಆರೋಗ್ಯದಲ್ಲಿ ಪ್ರಾಬ್ಲಮ್ ಬರುತ್ತೆ, ಸ್ವಲ್ಪ ಎಚ್ಚರಿಕೆ ಆಗಿರಬೇಕು. ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಷಷ್ಠಭಾವಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಆದರೆ ಗುರುವಿನ ಅನುಗ್ರಹ ಇರೋದ್ರಿಂದ ಸ್ವಲ್ಪ ನಿಮಗೆ ಸಾಂತ್ವನ ಸಿಗ್ತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನಕ್ಕೆ ಸಿಗುತ್ತೆ. ಯುಗಾದಿ ಫಲ ಖಂಡಿತವಾಗಿ ನಿಮಗೆ ಉತ್ಕೃಷ್ಟವಾಗಿದೆ. ಆದರೆ ಅನ್ನೆಸೆಸರಿಯಾಗಿ ತಾವು ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಈಗಾಗಲೇ ಬಳಲಿದ್ದೀರಿ, ಇನ್ನಷ್ಟು ಬಳಲೋದು ಬೇಡ, ಸಾಂತ್ವನವಾಗಿರ್ರಿ. ನೋಡಿ, ಇಲ್ಲಿ ವಿದ್ಯಾಕ್ಷೇತ್ರ ಹಾಗೆ ವ್ಯವಸಾಯ ಕ್ಷೇತ್ರದವ್ರಿಗೂ ಅಷ್ಟೇ, ವ್ಯವಸಾಯದ ಕ್ಷೇತ್ರದವ್ರಿಗೂ ಕೂಡ ಒಂದು ರೀತಿಯಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಬಟ್ ಹೆಚ್ಚು ನಾನು ಒಂದು ಅಡ್ವೈಸ್ ಮಾಡ್ತಕ್ಕಂಥ ತುಲಾರಾಶಿ ತುಲಾಲಗ್ನಕ್ಕೆ ಸಾಲಗಳನ್ನು ಮಾಡ್ಕೊಳ್ಬೇಡಿ, ದೀರ್ಘವಾಗಿ ಉಳಿದು ಬಿಡ್ತದೆ ಅದು. ಆ ಸಾಲ ಮಾಡಿಕೊಂಡ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಶತ್ರು ಬಾಧೆ ಇರ್ತಕ್ಕಂಥ ಸಮಯ ಕೂಡ ತುಲಾರಾಶಿಯವ್ರಿಗೆ ಒಂದಲ್ಲ ಒಂದು ಶತ್ರುಗಳ ಕಾಟ, ಕಣ್ದೃಷ್ಟಿಗಳು ಬೇಗ ಬಂದ್ಬಿಡ್ತಕ್ಕಂಥ ಸಾಧ್ಯತೆಗಳು ಈ ವರ್ಷ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡೋದ್ರೆ ಇನ್ನಷ್ಟು ಉತ್ತಮತೆ ಆಗುತ್ತೆ. ಹಾಗೆಯೇ ಕಂಕಣ ಭಾಗ್ಯ ಲಭ್ಯ ಈ ವರ್ಷ ಖಂಡಿತವಾಗಿ ವ್ಯಾಪಾರ ವಹಿವಾಟುಗಳು ಒಂದು ಮಾಡ್ರೇಟಾಗಂತೂ ಖಂಡಿತ ನಡೀತು. ಅತಿ ಹೆಚ್ಚು ಲಾಭ ಇಲ್ದಿದ್ರೂ ಸಹಿತವಾಗಿ 200% ಒಂದು ಮಾಡ್ರೇಟಾಗಿ ನಡೀತಕ್ಕಂಥ ಸನ್ನಿವೇಶಗಳು ತುಲಾರಾಶಿ ತುಲಾ ಲಗ್ನಕ್ಕೆ ವಿಶ್ವಸು ಸಂವತ್ಸರ ತಂದುಕೊಟ್ಬಿಡುತ್ತೆ. ವ್ಯಾಪಾರ ವಹಿವಾಟುಗಳು, ಮದುವೆ ವಿಚಾರ, ಕಂಕಣ ಭಾಗ್ಯ, ಪ್ರೀತಿಸಿದವರನ್ನು ಒರೆಸ್ತಕ್ಕಂಥ ಭಾಗ್ಯ ಅಂತ ನೋಡಿದ್ವಿ. ಇಷ್ಟು ವರ್ಷ ಈಗ ತುಲಾರಾಶಿ ತುಲಾ ಲಗ್ನಕ್ಕೆ ವೈವಾಹಿಕ ಜೀವನ ಸಂಬಂಧದಲ್ಲಿ ಸಮಸ್ಯೆ ಇತ್ತು ಗುರುಗಳೇ, ಸಮಸ್ಯೆ ಇತ್ತು ಗುರುಗಳೇ ಅಂತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಬಾಂಡಿಂಗ್ ಚೆನ್ನಾಗಿ ಬೆಳೀತದೆ, ವಿಶ್ವಾಸಗಳು ಚೆನ್ನಾಗಿ ಬೆಳೀತದೆ, ಮ್ಯಾಕ್ಸಿಮಮ್ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡ್ತದೆ.
ಈ ತುಲಾರಾಶಿ ತುಲಾ ಲಗ್ನಕ್ಕೆ ಖಂಡಿತವಾಗಿ ಇದೊಂದು ವಿಚಾರದಲ್ಲಿ ಏಳಿಗೆಯನ್ನು ತಗೊಳ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಸಂತಾನ ಭಾಗ್ಯನೂ ಸಹಿತವಾಗಿ ಈ ವರ್ಷ ಎಕ್ಸ್ಪೆಕ್ಟೇಷನ್ ಮಾಡ್ತಕ್ಕಂಥವ್ರಿಗೆ ಖಂಡಿತವಾಗಿ ಸಂತಾನ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ನೋಡಿದ್ವಿ. ಸಣ್ಣ ಪುಟ್ಟ ಹಾಸ್ಪಿಟಲ್ ವಿಸಿಟ್ ಒಂದಿರ್ತದೆ ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲಿ ಮಕ್ಕಳ ಭಾಗ್ಯಗಳು ತುಂಬ ಚೆನ್ನಾಗಿ ಸಿಗ್ತಕ್ಕಂಥ ಸಾಧ್ಯತೆ ತುಲಾರಾಶಿ ತುಲಾ ಲಗ್ನಕ್ಕೆ ಬರ್ತದೆ. ಹಾಗೆ ಆರೋಗ್ಯ ಕ್ಷೇತ್ರಕ್ಕೆ ಬಂದಾಗಲೂ ಸಹಿತವಾಗಿ ಆರೋಗ್ಯ ಕ್ಷೇತ್ರ ಸ್ವಲ್ಪ ಮಟ್ಟಿಗೆ ಈ ಮೊಣಕಾಲು ನೋವು, ಕೀಲು ನೋವು ಬರ್ತಕ್ಕಂಥ ಸಾಧ್ಯತೆ, ವಾಯು ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ವಲ್ಪ ನೀವು ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು, ಆಹಾರ ಪಥ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ನೋಡಿ, ರಾಜಕೀಯ ಒಂದು ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇರ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಕಿಂಗ್ ಮೇಕರ್ ಆಗ್ಬೋದು, ಬಟ್ ಕಿಂಗ್ ಆಗೋದು ಸ್ವಲ್ಪ ಕಷ್ಟ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು ತುಲಾರಾಶಿ ತುಲಾ ಲಗ್ನದವ್ರಿಗೆ. ಆದರೆ ಆ ಕಾರ್ಯಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾದಂಥ ಏನು ಮ್ಯಾನೇಜ್ ಮಾಡ್ತಕ್ಕಂಥದ್ದು, ಸಜೆಸ್ಟ್ ಮಾಡ್ತಕ್ಕಂಥದ್ದು ನೋಡಿದ್ವಿ. ಇನ್ನು ಕೆಲಸ ಸ್ವಲ್ಪ ಮಟ್ಟಿಗೆ ತುಲಾರಾಶಿ ತುಲಾಲಗ್ನಕ್ಕೆ ಕೆಲಸ ಅಷ್ಟು ಉತ್ಕೃಷ್ಟವಾಗಿರಲ್ಲ ಗುರುಗಳೇ, ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿ ಆಗ್ತಿತ್ತು. ಚೇಂಜ್ ಆಫ್ ಜಾಬ್ ಕೂಡ ನೋಡಿದ್ವಿ. ಚೇಂಜ್ ಆಫ್ ಜಾಬ್ ಮಾಡ್ತಕ್ಕಂಥ ಅವಕಾಶಗಳು ತುಲಾರಾಶಿ ತುಲಾ ಲಗ್ನಕ್ಕೆ ಈ ವರ್ಷದಲ್ಲಿ ಬರ್ತದೆ. ಖಂಡಿತವಾಗಿ ನೋಡ್ಕೊಳ್ಳಿ, ಬದಲಾವಣೆಯ ಸಮಯ. ಹಾಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು, ಸಂಬಳ ಸರಿಯಾಗಿ ಸಿಗ್ತಿರಲಿಲ್ಲ ತುಲಾರಾಶಿ ತುಲಾ ಲಗ್ನಕ್ಕೆ ಅಂತಕ್ಕಂಥವ್ರಿಗೆ ಈಗ ಮ್ಯಾಕ್ಸಿಮಮ್ ಆ ಒಂದು ಫಲಾನುಫಲಗಳು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಒಂದು ಸ್ವಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಈ ಸರಿ ಕೆಲಸ ನಿಮ್ಮದು ಅಚ್ಚುಕಟ್ಟಾಗಿ ಕೆಲಸ ಇರ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ಈ ಕಿರಿಕಿರಿಗಳು ಬಿಟ್ಟರೆ ಬೇರೆ ಎಲ್ಲ ವಿಚಾರದಲ್ಲೂ ನಿಮಗೆ ಈ ವಿಶ್ವವಸು ಸಂವತ್ಸರ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲೂ ಸಹಿತವಾಗಿ ತುಂಬ ಡಿಗ್ರೇಡ್ ಆಗಿಲ್ಲ, ಒಂದು 50-50 ಅನುಪಾತದ ಮೇಲೆಗೆ ಹಣಕಾಸಿನ ವ್ಯವಸ್ಥೆ ಇರ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಯಾವುದೇ ಆದಂಥ ನಷ್ಟಗಳನ್ನು ಅನುಭವಿಸ್ತಲೇ ಇರ್ತಕ್ಕಂಥ ಕಾಲ. ಕೆಲವೊಮ್ಮೊಮ್ಮೆ ದಿಢೀರ್ ನಷ್ಟ ಇತ್ತು ತುಲಾರಾಶಿ ತುಲಾಲಗ್ನಕ್ಕೆ. ಏನಾದರೂ ಒಂದು ಸಮಸ್ಯೆ ಕಾಡಿ ನಷ್ಟವನ್ನು ಅನುಭವಿಸ್ತಿದ್ರಿ, ಸ್ನೇಹಿತರಿಗೋ ಮತ್ತೊಬ್ಬರಿಗೋ ಆರೋಗ್ಯದವ್ರಿಗೋ ಮನೆಯವ್ರಿಗೋ ಏನೋ ಒಂದು ವಿಚಾರದಲ್ಲಿ ನಿಮಗೆ ಸಮಸ್ಯೆ ಉಂಟಾಗಿತ್ತು. ಈಗ ಖಂಡಿತವಾಗಿ ನಿಮಗೆ ಆ ಒಂದು ನಷ್ಟದ ಸ್ಥಾನ ದೂರ ಆಗಿದೆ, ಒಳ್ಳೆಯದಾಗ್ತಾ ಬರ್ತದೆ. ಯಾರು ತುಲಾರಾಶಿ ತುಲಾಲಗ್ನದಲ್ಲಿದ್ದೀರೋ ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಗುರುವಿನ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ವತಯೇ ನಮಃ ಇಡೀ ದಿನದಲ್ಲಿ ಎಷ್ಟು ಬಾರಿ ಜಪವನ್ನಾದರೂ ಮಾಡಿ. ತುಲಾರಾಶಿ ತುಲಾಲಗ್ನದವ್ರಿಗೆ ಸುದಿನದ ಅವಕಾಶಗಳು ಪ್ರಾರಂಭವಾಗಿದೆ.
ಅದನ್ನು ತಾವು ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಯಾಕೆಂದರೆ ನಾವೊಂದು ಫಲಗಳ ನಿರ್ಣಯಗಳನ್ನು ಮಾಡಿಕೊಂಡಾಗ ಯಾವ ರೀತಿಯಾದಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರುತ್ತೆ. ಇವೆಲ್ಲ ವಿಚಾರ ನಾವು ಹೇಳಿದ್ರಲ್ಲಿ ಮ್ಯಾಕ್ಸಿಮಮ್ ಕೆಲವ್ರಿಗೂ ಗುರುಗಳೇ ಇದೆಲ್ಲ ತಪ್ಪಾಗ್ತದೆ ಗುರುಗಳೇ, ಅಫ್ಕೋರ್ಸ್ ಖಂಡಿತ ಒಂದು ವಿಚಾರ ಹೇಳ್ತೀನಿ. ಯಾಕೆ ಅಂತಂದರೆ ದಶಾಭುಕ್ತಿಗಳ ಕಾಲನೂ ಕೂಡ ಮುಖ್ಯ ಆಗ್ತದೆ. ಇದು ಒಂದು ರೀತಿಯಾಗಿ ವರ್ಷದ ಫಲದ ಲಾಭ ಲಭ್ಯ ಯುಗಾದಿಯಿಂದ ಹೇಗೆ ಇರತಕ್ಕಂಥದ್ದಿರುತ್ತೆ 100% ನೋಡ್ಬೋದು. ಗುರುಗಳೇ ನೀವು ಹೇಳಿದ್ದೆಲ್ಲ ಸುಳ್ಳಾಗ್ತದೆ, ಬಟ್ because of ದಶಾಭುಕ್ತಿ ಏನು ನಡೀತಿದೆ ನೋಡ್ಕೊಳ್ಳಿ. ದಶಾಭುಕ್ತಿಗಳಲ್ಲಿ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಈ ವರ್ಷ ಫಲ ಎರಡೂ ಸೇರಿದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಯಾವುದೇ ಒಂದು ಕಾರ್ಯಕ್ಷೇತ್ರಗಳನ್ನು ನಾವು ನೋಡ್ಕೋಬೇಕಾದ್ರೆ ದಶಾಭುಕ್ತಿ ಅಂತರಭುಕ್ತಿಗಳು ಬಹಳ ಪ್ರಮುಖವಾಗಿರ್ತಕ್ಕಂಥ ನಿರ್ಣಯಗಳನ್ನು ಕೊಡುತ್ತೆ. ಈ ದಶಾ ನಿಮಗೆ ಈ ಒಂದು ಸವಲತ್ತುಗಳನ್ನು ಕೊಡ್ತಾ ಇದೆ, ಭುಕ್ತಿಗಳು ಹೇಗೆ ಕೊಡ್ತಾ ಇದೆ, ಅಂತರಭುಕ್ತಿಗಳು ಹೇಗೆ ಕೊಡ್ತಿದೆ, ಎಲ್ಲ ವಿಚಾರಗಳು ಭಾಳ ಮುಖ್ಯ. ಜ್ಯೋತಿಷ್ಯ ಸರ್ವೇ ಸಾಮಾನ್ಯವಾಗಿ ಏನೋ ಹಿಡಿದು ಹೇಳ್ತಕ್ಕಂಥದ್ದಲ್ಲ, ಸಾಧ್ಯವಾದಷ್ಟು ಕೂಡ ಪರಾಮರ್ಶೆಗಳು ತಗೋಬೇಕು, ಹೇಗಿದೆ ಅಂತಕ್ಕಂಥದ್ದನ್ನೆಲ್ಲ ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಒಂದು ತುಲಾರಾಶಿ ತುಲಾಲಗ್ನ ಈ ವಿಶ್ವವಸು ಸಂವತ್ಸರ ದೇವರ ಆಶೀರ್ವಾದ ಇರ್ತಕ್ಕಂಥ ಒಂದು ಸಂವತ್ಸರ ಕೂಡ, ಸಹಾಯ ಹಸ್ತ ದೇವರ ಆಶೀರ್ವಾದ ಲಭ್ಯ ಆಗ್ತಕ್ಕಂಥದ್ದು. ಇವೆಲ್ಲ ವರ್ಷ ಈ ಒಂದು ವರ್ಷ ನಿಮಗೆ ಖಂಡಿತವಾಗಿ ಒಳ್ಳೇದು ಮಾಡುತ್ತೆ. ಆ ಗುರುವಿನ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗಲಿ ಅಂತ ನಾವು ಪರಮಾತ್ಮನ ಹತ್ರ ಬೇಡಿಕೊಂಡು ಆದಷ್ಟು ಕೂಡ ಸುಖ ಜೀವನವನ್ನು ಪರಮಾತ್ಮನಿಗೆ ಈ ವರ್ಷ ಕೊಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.